ಹಲೋ ಎವ್ರಿವನ್, 23ನೇ ಪ್ರಶ್ನೆಯನ್ನ ನೋಡೋಣ. ಕೆಳಗೆ ಕೊಟ್ಟಿರುವ ಮಂಡಲ ಚಿತ್ರವನ್ನು ಗಮನಿಸಿ. ವಾಹಕ ತಂತಿಯ ಪಿ ಬಿಂದುವಿನ ಸುತ್ತಲೂ ಹಾಗೂ ಕ್ಯೂ ಬಿಂದುವಿನ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕುಗಳನ್ನು ತಿಳಿಸಿ. ಈಗ ಇಲ್ಲಿ ನೀವು ಈ ಒಂದು ಮಂಡಲವನ್ನ ಗಮನಿಸಿದ್ರೆ ಇಲ್ಲಿಂದ ವಿದ್ಯುತ್ ಪ್ರವಾಹ ಸ್ಟಾರ್ಟ್ ಆಗಿ ಹೀಗೆ ಬಂದು ಇಲ್ಲಿಂದ ಹೀಗೆ ಹೋಗ್ತಾ ಇದೆ, ಅದು ಇಲ್ಲಿ ಈ ರೀತಿಯಾಗಿ ಬಂದು ಕೊನೆಗೊಳ್ತಾ ಇರೋದನ್ನ ಗಮನಿಸಬಹುದು. ಸೊ ಇದು ಬಿಂದು ಪಿ ಅಂತ ತಗೊಂಡ್ರೆ ಪಿ ಬಿಂದುವಿನಲ್ಲಿ ಇಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ನಾವು ಬಲಗೈನ ನಿಯಮವನ್ನ ಗಮನಿಸಿದ್ರೆ ಇದು ಪಿ ಬಿಂದು ಅಂತ ತಗೊಂಡ್ರೆ ಇಲ್ಲಿ ಹೀಗೆ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಹೀಗೆ ತಗೊಂಡಾಗ ಬಲರೇಖೆಗಳು ಹೀಗೆ ಇದೆ. ಅಂದ್ರೆ ಇದು ಪ್ರದಕ್ಷಿಣ ಆದ್ರೆ ಇದು ಅಪ್ರದಕ್ಷಿಣ ಆಗತ್ತೆ. ಸೊ ಬಲರೇಖೆಗಳು ಈ ದಿಕ್ಕಿನಲ್ಲಿ ಹೀಗೆ ಇರೋದನ್ನ ನಾವು ಗಮನಿಸಬಹುದು. ಅಂದ್ರೆ ಇದರ ಸುತ್ತ ಇರೋದು ಹೀಗೆ ಬಲರೇಖೆಗಳಾದ್ರೆ ಇಲ್ಲಿ ಬಿಂದು ಪಿ ನಲ್ಲಿ ಏನಾಗಿರತ್ತೆ, ಅಪ್ರದಕ್ಷಿಣವಾಗಿರತ್ತೆ. ಅದೇ ಕ್ಯೂ ಬಿಂದುವನ್ನ ಗಮನಿಸಿ, ಇಲ್ಲಿಂದ ವಿದ್ಯುತ್ ಪ್ರವಾಹ ಹೀಗೆ ಕೆಳಮುಖವಾಗಿ ಹರಿತಾ ಇದೆ. ಅಂದ್ರೆ ಬಲರೇಖೆಗಳ ದಿಕ್ಕು, ವಿದ್ಯುತ್ ಪ್ರವಾಹದ ದಿಕ್ಕು ಇಲ್ಲಿದೆ. ಸೊ ಇದನ್ನ ನಾವು ಹೀಗೆ ಹಿಡಿದಾಗ ದಿಕ್ಕು ಈ ಮುಖ ಆದಾಗ ಬಲರೇಖೆಗಳು ಹೀಗೆ ನಾವು ನೋಡಬಹುದು. ಇದು ಬಲಗೈನ ನಿಯಮ ಅಲ್ವಾ? ಸೊ ಇದು ವಿದ್ಯುತ್ ಪ್ರವಾಹದ ದಿಕ್ಕು ಆದ್ರೆ ಬಲರೇಖೆಗಳು ಹೀಗೆ ಇರತ್ತೆ. ಅಂದ್ರೆ ಇದೇನಾಯ್ತು, ಈ ರೀತಿಯಾಗಿ ಚಲಿಸ್ತಾ ಇದೆ, ಬಲರೇಖೆಗಳ ದಿಕ್ಕು ಹೀಗೆ ಇದೆ, ಹೀಗೆ. ಸೊ ಇದೇನಾಯ್ತು, ಪ್ರದಕ್ಷಿಣ ಆಯ್ತು. ಕ್ಯೂ ದಿಕ್ಕಿನಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಹೀಗಿರೋದಕ್ಕೆ ಬಲರೇಖೆಗಳು ಈ ಮುಖವಾಗಿ ಚಲಿಸ್ತಾ ಇದೆ ಅನ್ನೋದನ್ನ ನಾವು ನೋಡಬಹುದು. ಕ್ಯೂನಲ್ಲಿ ಪ್ರದಕ್ಷಿಣವಾಗಿರತ್ತೆ. ವಿದ್ಯುತ್ ಪ್ರವಾಹದ ದಿಕ್ಕನ್ನ ಇಟ್ಕೊಂಡು ಬಲಗೈ ನಿಯಮವನ್ನ ನಾವು ಅನ್ವಯ ಮಾಡಿ ಈ ದಿಕ್ಕುಗಳನ್ನ ನಾವು ಹೇಳ್ಬಹುದು.